ಏನವ ಮಾತ?
ಏನು ಮಾತಾಡಿದ್ರಪ್ಪ ಅಂತಂದ್ರ, ಮೂವತ್ತ ಮೂರು ಕೋಟಿ ದೇವತೆಗಳಿಗೆ ರಾವಣ ಕಾಲೊಳಗ ಹಾಕಿ ಇಟ್ಟುಕೊಂಡಾನ.
ಏನ್ರಿ? ಹೌದೌದು.
ಎಷ್ಟು ದಿವಸ ನಿಮ್ಮ ದೇವತೆಗಳಿಗೆ ರಾವಣ ಕಾಲೊಳಗ ಇಟ್ಟುಕೊಂಡಾನ ಮುಂದಿನ ಸನಿ ಹೇಳ ತಂಗಿ ಅಂತಂದ್ರ ಅವರು.
ಹೇಳ್ಯಾರಲ್ಲ.
ಅಣ್ಣಾಜಿ ಅವ್ರ.
ಹೇಳ್ರಿ ಅವತ್ತು ತಂಗಿಯವ್ರ.
ರಾವಣ ಏನ ದೈತ್ರೊಳಗ ಬರ್ತಾನೋ ಏನ ಬ್ರಾಹ್ಮಣರೊಳಗ ಬರ್ತಾನೋ?
ಹಾ, ಇದು ನನಗ್ ಬೇಕಾಗ್ಯದ ಮೊದಲ.
ಇದು ನನಗ್ ಬೇಕಾಗ್ಯದ. ನಾ ಏನ ಹದಿನೆಂಟು ಪುರಾಣ ಓದ್ಕೊಂಡಕ್ಕೆಲ್ಲ, ಅದ್ರ ಸನಿನೂ ನಾ ಓದಕ್ಕೆಲ್ಲ.
ಇಲ್ಲ ಇಲ್ಲಲ್ಲ.
ನೀವು ಎಲ್ಲ ಓದ್ಕೊಂಡವ್ರಿದ್ರಪ್ಪ ಅಂತಂದ್ರ ಹಿಂಗ ಯಾಕ ತಪ್ಪು ತಪ್ಪು ಮಾತಾಡಿ ಜನರಿಗೆ ಮಳ್ಳ ಮಾಡ್ತೀರಿ ನೀವು?
ರಾವಣವ ಯಾನ ಒಬ್ಬ ಯಾನ?
ರಾವಣ ಬ್ರಾಹ್ಮಣರ ಇವ. ಒಂದು ಅಮೃತ ಅಂತಕ್ಕಂಥದ್ದು ಹುಟ್ಟಿತು.
ಹೌದು.
ಆ ಹುಟ್ಟದಾಗ ಇಲ್ಲಿ ಯಾಕ ನಿಮ್ಮ ದೇವತೆಗಳ ಭೇದ ಭಾವ ಮಾಡಿ ತಾವು ವಿಷ ಏನಪ್ಪಾ ಅಂತಂದ್ರ ಅಮೃತ ಇಟ್ಕೊಂಡ್ರು?
ಹಾ ಹಾ, ಹಾ.
ದೈತ್ಯರಿಗೆ ಯಾಕೆ ವಿಷ ಅವರು ಕೊಟ್ರು? ಹಿಂಗ ಯಾಕ ಗುಣ ದೇವರ ಬಲ್ಲಿ ಯಾಕ ಅವರು ಭೇದ ಭಾವ ಮಾಡಿದ್ರು ಅಂತ ಕೇಳ್ತಾರ ಅವರು.
ನೀವೇನ್ ಹೇಳ್ಬೇಕತ್ರಿ ಈಗ?
ಸರ್ ಅವರಿಗೆ ಒಂದೇ ಒಂದು ವಿಷಯ ಇಲ್ಲಿ ಮಾತು. ನೆರಳವಿಲ್ಲದ ನಕ್ಕ.
ನಕ್ಕ.
ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹೌದು.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಹಾ.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದು.
ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ.
ಯಾರು ಹೇಳ್ಯಾರ ಇವ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ಯಾರ.
ಹೌದೌದ್ರಲ್ಲ.
ತಮ್ಮ ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ,
ಯಾಕೆ ಹೇಳೋದಿವ ಈ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಅಂದ್ರ ಏನು?
ನೋಡ್ಲಕ್ಕ ಗಿಡ ಎಷ್ಟೇ ದೊಡ್ಡದೈತಿ ಕರೆ,
ಏ ಭಾರಿ ಅದ ಗಿಡ.
ಆ ಗಿಡಕ್ಕ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ,
ಏನ್ ಮಾಡುದ ಗಿಡ ತಗೊಂಡು?
ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು.
ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತ?
ತಮ್ಮ ನೀ ಲಕ್ಷಾನಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟು.
ಕಟ್ಟಲ್ಲ ಕಿರಾಳ ಕಿಲಾರ ಆಕಳ.
ಖರೆ ಆಕಳ ಹಾಲನೇ ಹಿಂಡ್ಲಿಲ್ಲಪ್ಪ ಅಂತಂದ್ರ,
ಆಕಳ ತಗೊಂಡು ಏನ್ ಮಾಡುದು ಬಾಬಾ?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದೌದಲ್ಲ.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತ?
ನಮ್ಮ ಬಲ್ಲಿ ಶ್ರೀಮಂತಿಗೆ ತುಂಬಿ ತುಳಕಲಕತ್ತದ, ಆಸ್ತಿ ಐತಿ, ಅಂತಸ್ತ ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ.
ಏ ರಗಡದ್ರಲ್ಲ.
ಬೇಡಿದವರಿಗೆ ಬೆಕ್ಕಾದ ಕೊಡುವಂತ ಎಲ್ಲಾ ಶ್ರೀ ಸಂಪತ್ತು ನಮ್ಮ ಬಲ್ಲಿ ಅದ ಕರೆ, ದಯ ಮಯ ಅಂತಃಕರಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ, ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ಅದು ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು. ಹಾ. ಹೌದೌದಲ್ಲ.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತ?
ನೋಡ್ಲಕ್ಕ ಮನುಷ್ಯ ಅಂದ ಅದಾನ, ಚಂದ ಅದಾನ, ರೂಪವಂತದಾನ.
ಏ ಭಾರಿ ಅದಲ್ಲ.
ಖರೆ ಅವನ ಬಲ್ಲಿ ಗುಣ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ, ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಏನ್ ಮಾಡುದು? ಹೌದೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ಏನ್ರಿ ಮಾತ?
ಇರುವಿ ಎಂಬತ್ತ ನಾಲ್ಕ ಯವನಿಗಳನ್ನ ತಿರುಗಿ ತಿರುಗಿ
ಈ ಕೊನೆಯದಾಗಿ ಮಾನವ ಜನ್ಮಕ್ಕ
ಈ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ಹೌದು, ಏ ಬೇಕ್ರಲ್ಲ.
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು ಹೌದಲ್ಲ.
ಅದಕ್ಕ ಇರ್ಲಿ, ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರ ಒಂದು ಮಾತು ಹೇಳ್ಯಾರ ತಮ್ಮ.
ಏನ್ ಹೇಳ್ಯಾರಿವ ಮಾತಾ?
ಸಂಘ ಕರೋ ಶ್ರಾಪಿಕಿ ಬಡತ್ ಬಡೆ ಜಾಯಗಿ, ಸಂಘ ಕರೋ ಶ್ರಾಪಿಕಿ ಬಡತ್ ಬಡೆ ಜಾಯಗಿ, ಐಸಾ ಚಿಲ್ಲರ್ಕಿ ಚೋಡ ಪತ್ತರ ಕೈಯಾಗಿ ಅಂತ ಹೇಳಿದ್ರ ತಮ್ಮ ಅವರು.
ಹೌದು. ಕನ್ನಡ ಮೇ ಬೋಲೋ, ಕನ್ನಡ ಮೇ ಕರ್ನಾಟ ಹೈ.
ಆ ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ
ಫೋನ್ ಆಗಿಲ್ಲ ನಮಗ, ನಿಮ್ಮ ತಿಳಿದದನ್ರಿಪ್ಪ.
ತಮ್ಮ.
ಹಾ,
ಈ ಮಾತಿನ ಅರ್ಥ ಇಷ್ಟೇ ಅದ.
ಏನದವ?
ಸಂಘ ಮಾಡಬೇಕು, ಎಂತವ್ರು ಜೋಡಿ ಸಂಘ ಮಾಡಬೇಕು
ದಾರು ಕುಡಿಯವ್ರು ಸಂಘ ಮಾಡ್ಬೇಕಲ್ಲ,
ಅಲ್ಲೋ.
ಮನಿ ಉದ್ಧಾರ ಆತಾವ್.
ದಾರು ಕುಡಿಯವ್ರ ಸಂಘ ಮಾಡಿದ್ರ ಮನಿ ಉದ್ಧಾರ ಆಗ್ತಾವ
ಹೆಂಡ್ರ ಮಾತು ಕೇಳ್ತಾರ ಓ ಬಾಬಾ.
ತಮ್ಮ.
ಹಾ
ದಾರು ಕುಡಿಯವ್ರ ಸಂಘ ಮಾಡೋದ್ರಿಂದ ಎಷ್ಟೋ ಮನಿಗಳ ನಾಶ ಆಗಿ ಹೋಗ್ಯಾವು.
ಹಾ
ಎಷ್ಟೋ ಮಂದಿ ಹೆಣ್ಣು ಮಕ್ಕಳ ಕೊರಳೊಳಗಿನ ಮಾಂಗಲ್ಯ ಸೂತ್ರಗಳನ್ನ ಬಾರಿನೊಳಗೆ ಇಟ್ಟು ಬಂದು ಮಾರಿ ಕುಡ್ದವ್ರ ಅದಾರ
ಇವ್ ನಾವೇ ಕುಡ್ದೇವನ್ರಿ?
ತಮ್ಮ. ಅಂತವ್ರ ಜೋಡಿ ಸಂಘ ಮಾಡೋದಿಲ್ಲ.
ಹೌದ್.
ಎಂತವ್ರ ಜೋಡಿ ಸಂಘ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ ಸಜ್ಜನರ ಜೋಡಿ, ಒಳ್ಳೆಯವರ ಜೋಡಿ, ಸುಜ್ಞಾನಿಗಳ ಜೋಡಿ ಸಂಘ ಮಾಡಿದೇವಪ್ಪ ಅಂತಂದ್ರ ಎರಡು ಬುದ್ಧಿ ಮಾತುಗಳು ಸಿಗ್ತಾವ, ಎರಡು ಒಳ್ಳೆಯ ಗುಣಗಳು ಸಿಗ್ತಾವ, ಎರಡು ಮಾತು ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದ.
ಎಂತವ್ರದು? ಏನ್ ಸಿಗ್ತದವ?
ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡತ್ತಮ್ಮ, ಹಣ್ಣು ತಿನ್ನದಿ ಬಿಟ್ಟ ಕಲ್ಲು ತಿನ್ನಂಗಾಗ್ತದ.
ಅಲ್ಲಿ ಸಿಗ್ತದ? ಕಲ್ಲು ತಿಂದು ಹಲ್ಲು ಮುರ್ಕೊಂಡಾಗ ಆಗ್ತದ.
ಬಂಗಾರ ಕಣಿ ಆಗೋದು ಬಿಟ್ಟು ಬಚ್ಚಲು ಕುಣಿ ಆಗೋದಾಗ್ತದ.
ಹಂಗ ಆಗ್ಬಾರ್ದಲ್ಲ.
ಆ ಯಾಕಪ್ಪ ಅಂತಂದ್ರ ಈ ಗುರ್ಲಾಪುರ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಯಾಕೆ ಊರ ತುಡುಗ್ರ ಬಾಳ್ರಿ?
ಏ ಹಂಗಲ್ಲೋ ತಮ್ಮ, ಈ ಗ್ರಾಮಪ್ಪ ಅಂತಂದ್ರ ಒಂದು ಹೂ ಮಾರುವಂತ ಜಾಗ ಐತಿ, ಹುಲ್ಲು ಮಾರುವಂತ ವ್ಯವಹಾರ ಇಲ್ಲಿ ಆಗಬಾರದು.
ಹಲೋ, ಹೌದು.
ನೀ ಏನಾರೇ ಮಾತಾಡಿ ಅವ್ರ ಬಾಯ ಹೋಗೋದು ನನಗ್ ಕೊಡಕ್ ಹೋಗ್ಬೇಡ ನೀ.
ಹಂಗೇನಿಲ್ಲ ಅಲ್ರಿ, ಇರ್ಲಿ ಇರ್ಲಿ.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ ಶಾಂತ ಸಭಾ ಬಹಳ ಉತ್ತಮ ರೀತಿಯಾಗಿ ಕುಂತಾರ.
ಖರೆ ನಾವು ಎಲ್ಲಾ ಕಡೆ ಹಾಡ್ದೇವು ಖರೆ.
ಯಾಕಪ್ಪ ಅಂತಂದ್ರ ತಮ್ಮ, ಈ ಮೂಡಲಿಗಿ ತಾಲೂಕಪ್ಪ ಅಂತಂದ್ರ ಸಿದ್ದಾಟಿಗೆ ಅಂತಕ್ಕಂಥದ್ದು ಆ ಅರ್ಥ ಕುಡ್ದವ್ರ ಅದಾರ.
ಹಾ, ಅರ್ಥ ಕುಡ್ದಾರ.
ಅದು ಏನಪ್ಪಾ ಅಂತಂದ್ರ ವಾದಿ ಸನಿನೊಳಗ ನಮ್ಮ ಸರ್ ಅವರು ಉತ್ತಮ ರೀತಿಯಾಗಿ ಮಾತಾಡ್ಯಾರ.
ಏನವ ಏನವ ಅದು?
ಆ ಏನು ಮಾತಾಡಿದ್ರು, ಹೆಂಗ ಮಾತಾಡಿದ್ರು ಅಂತಕ್ಕಂಥ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಆ ಪದ ಮತ್ತ ಏನಪ್ಪಾ ಅಂತಂದ್ರ ಎಲ್ಲಾ ಹಾಡುಗಳನ್ನು ನನ್ನಪ್ಪ ಬೀರದೇವ್ರ ಹೆಂಗ ಹುಟ್ಟಿ ಬಂದ, ಮುಂದೆ ಏನೇನ ಪವಾಡ ಮಾಡ್ತಾನಂತಕ್ಕಂಥದ್ದು ಹಾಡ್ಕೋತ ಬಂದಿದಾಗೈತಿ.
ಏನವ ಮಾತಾ? ಹ್ಮ್ ಹ್ಮ್ ಹೌದಲ್ಲ,
ಆ ಮಾತನು ಅದನ್ನೇ ಹೇಳಿದ್ರ ದೈವಕ್ಕೆ ರುಚಿ ಕೊಡೋದಿಲ್ಲ.
ಹೌದೌದಲ್ಲ.
ಆ ಹಾಲು ಮತ ಅಂತಕ್ಕಂಥದ್ದು ಹೆಂಗ ಹುಟ್ಟಿ ಬಂತು ಅಂತಕ್ಕಂಥದ್ದು ಎರಡು ಮಾತು ಹೇಳಿ ಮುಂದೆ ಹೋಗೋದೈತಿ.
ಹಾ, ಎಲ್ಲಿ ಹಿಡ್ಕೊಂಡು ಹುಟ್ಟಿ ಬತ್ತವ?
ಆ ಪಾರ್ವತಿ ಮತ್ತ ಪರಮೇಶ್ವರ ಕೂಡಿಕೊಂಡ ಇವರ ಸಂಚಾರಕ್ಕಾಗಿ ಎಲ್ಲಿ ಬಂದು ಇಳ್ಕೊಂಡ್ರು?
ಎಲ್ಲಿ ಅವರು?
ಗಂಡು ಮೆಟ್ಟದ ನಾಡ ಪುಂಡ ಭೂಮಿ ಜಾಗ್ರತ ಪೂರ ಪಟ್ಟಣಕ್ಕೆ ಬಂದು ಇಳ್ಕೊಂಡ್ರು. ಪಾರ್ವತ ದೇವಿ ತನ್ನ ಮಕ್ಕಳ ಷಣ್ಮುಖ ಗಣಪತಿ ನನ್ನ ಕೈಲಾಸ ಬಿಟ್ಟು ಬಂದಿದಳು.
ಹೌದೌದಲ್ಲ.
ಅವಾಗ ಮಕ್ಕಳ ನೆನಪಾಗಿ ಎದಿ ಹಾಲ ಧರಣಿಗೆ ಬಿದ್ದಾಗ ಪಾರ್ವತ ದೇವಿ ವಿಚಾರ ಮಾಡ್ತಾಳ, ಬಿದ್ದಿರ್ತಕ್ಕಂತ ಹಾಲು ವ್ಯರ್ಥ ಮಾಡಬಾರ್ದ, ಹಾಳು ಮಾಡಬಾರ್ದ ಅಂತ ತಿಳ್ಕೊಂಡ ಅದೇ ಜಾಗ್ರತ ಪೂರ್ವ ಭೂಮಿ ಒಳಗಿನ ಮಣ್ಣು ತಗೊಂಡ ಹಾಲಿನೊಳಗ ಕಲಿಸೆರಡು ಗೊಂಬೆಗಳನ್ನು ತಯಾರು ಮಾಡ್ತಾಳ.
ಏನಂತ? ಏನ್ ಮಾಡಿದ್ರವ್ವ?
ಬಲಕಿನ ಎದಿ ಹಾಲಿಂದ ತಯಾರು ಮಾಡಿರ್ತಕ್ಕಂತ ಗೊಂಬಿಗೆ ಮುದ್ದಪ್ಪ ಅಂತೇಳಿ ಹೆಸರಿಟ್ರು.
ಏನು? ಹೌದೌದಲ್ಲ.
ಎಡಕಿನ ಎದೆ ಹಾಲಿನ ತಯಾರು ಮಾಡಿರ್ತಕ್ಕಂತ ಗೊಂಬಿಗೆ ಮುದ್ದವತ್ತ ಹೆಸರಿಟ್ರು.
ಹೌದೌದಲ್ಲ.
ಇವು ಎರಡೂ ಗೊಂಬಿಗಳ ಅಣ್ಣ ತಂಗಿ ಆಗ್ತಾವತ್ತ ತಿಳ್ಕೊಂಡು ಆ ಗೊಂಬಿಗಳಿಗೆ ಜೀವಕಾಳ ತುಂಬಿ ಬೆಡಗ ಬದಲ ಮಾಡಿ ಮುದ್ದಾಯಿ ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡಿ ಆ ಏನು ಮಾಡಿದ್ರಪ್ಪ ಅಂತಂದ್ರ ಅಲ್ಲಿ ಮುದ್ದಾಯಿ ಮುದ್ದುಗೌಡನನ್ನ ಸೃಷ್ಟಿ ಮಾಡಿಬಿಟ್ರು.
ಏನ್ ಮಾಡಿದ್ರು? ಏನ್ ಮಾಡ್ತಾರ? ಹೌದಲ್ಲ.
ಆ ಮುದ್ದಾಯಿ ಮುದ್ದುಗೌಡನಿಂದ ಆದಿಗೊಂಡ ಮಗ ಹುಟ್ಟಿ ಬಂದ.
ಆದಿಗೊಂಡಗ
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಯಾರು ಅವರು?
ಆಯಿಗೊಂಡ, ಪಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಪದಮಗೊಂಡಗ
ಪದಮಗೊಂಡಗ ಎಂಬತ್ನಾಲ್ಕು ಮಂದಿ ಮಕ್ಕಳು, ಇಬ್ಬರು ಹೆಂಡತಿಯರು.
ಎಷ್ಟು ಮಂದಿ ನಡೆದಾರು, ಹೆಂಗ ನಿದ್ದೆ ಅದು ಮಾಡ್ಯಾರಿಲ್ಲ.
ಏ
ಇಲ್ಲಿ ಈ ಕಡೆ ಹೇಳ್ರಿ, ಇವನಿಗೆ ಕೇಳಕತ್ತೀನಿ, ನಿಮ್ಮ ನೀವು ಹೇಳ್ರಿ ನೀವು.
ನಿನ್ನೊಂದು ಮಾತು ಹೇಳ್ತೀನಿ ಕೇಳು ಇಲ್ಲಿ ತಮ್ಮ.
ಏನವ?
ಆಗಿನ ಸಿದ್ಧರು ಶರಣರು ದೇವ ಮಾನವರು ಮಾಡಿರ್ತಕ್ಕಂತ ಪ್ರಪಂಚನೇ ಬೇರೆ ಆಗೈತಿ.
ಹಾ,
ಈಗಿನವರು ನರ ಮಾನವರು ಮಾಡುವಂತ ಪ್ರಪಂಚನೇ ಬೇರೆ ಐತಿ.
ಅದ ಹೆಂಗೋ ಮರ ಇದು.
ಹೆಂಗ ಕೇಳು, ಆಗಿನ ಸಿದ್ಧರು ಶರಣರು ಮಾಡುವಂತ ಪ್ರಪಂಚ ಒಂದು ಆಕಳ ನೀರು ಕುಡ್ದಂಗ ಐತಿ.
ಹಾ ಹೇಳು. ಆ
ಈಗಿನವರು ಮಾಡುವಂತ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗ ಐತಿ.
ಎಮ್ಮಿನೂ ನೀರೇ ಕುಡದೇವ, ಆಕಳುನು ನೀರೇ ಕುಡ್ದದ.
ಹೌದು,
ಇದ್ರ ವ್ಯತ್ಯಾಸ ಏನದು ಬೇಕಲ್ಲ?
ವ್ಯತ್ಯಾಸ ಏನದ ಕೇಳು.
ನಾ ಹೇಳು.
ಒಂದು ಹೊಂಡಿಗೆ ಆಕಳ ಬಿಟ್ಟು ನೋಡ್ರಿ, ಆಕಳ ನೀರು ಎಷ್ಟು ಚಂದ ಕುಡಿತೈತಿಪ್ಪ ಅಂತಂದ್ರ ಆ ಹೊಂಡಿನ ಮ್ಯಾಗ ಹೋಗಿ ಎರಡು ಮಂಡಿಗಾಲು ಊರಿ ಸೊಂಡಿಲೆ ನೀರು ಕುಡ್ದ
ಹೆಂಗ ಕುಡಿತದವ್ವ? ಹಿಂದ ಸರ್ದ ಬರ್ತದ ಆಕಳ.
ಅದೇ ಹೊಂಡಿಗೆ ಒಂದು ಎಮ್ಮಿ ಬಿಟ್ಟು ನೋಡ್ರಿ.
ನೋಡ್ರಲ್ಲ ಹೇಳಿನ ಆಟ.
ಆ ಹೊಂಡಿನೊಳಗ ಹೋಗಿ ಹೆಂಡಿ ಹಾಕಿ
ಏ ಏನ್ ಮಾಡುದೆಲ್ಲ ಮಾಡಿ.
ಯಾವುದೇ ಪ್ರಾಣಿ ಬಂದು ಇಲ್ಲಿ ನೀರು ಕುಡಿಬಾರ್ದ ತಿಳ್ಕೊಂಡು ನೀರು ಗದ್ದಲ ಮಾಡಿ ಅದೇ ಗದ್ದಲ ನೀರು ಕುಡ್ದ ಮ್ಯಾಗ ಬರ್ತದ. ಇದು ಎಮ್ಮಿ ಗುಣ.
ಇದು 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 ಆ
ಅಂದ್ರ ನರ ಮಾನವರು ಮಾಡುವಂತ ಪ್ರಪಂಚ.
ಹೌದ, ನಮ್ಮದಾಗದನ್ರಿ ಇದು.
ಅಂದ್ರ ಇದ್ರಾಗ ಆಕಳ ಶ್ರೇಷ್ಠತೆಯೋ ಎಮ್ಮಿ ಶ್ರೇಷ್ಠತೆಯೋ?
ಯಾವ್ದು ಒಬ್ಬ ಯಾವಾದು?
ತಮ್ಮ ಶರಣರು ಮಾಡುವಂತ ಪ್ರಪಂಚ ಶ್ರೇಷ್ಠ ಐತಿ.
ಆ ಮಗ ಎಮ್ಮಿನ ಎತ್ತ ನೋಡಿನ.
ಪದಮಗೊಂಡಗ ಎಂಬತ್ನಾಲ್ಕು ಮಂದಿ ಮಕ್ಕಳು, ಇಬ್ರು ಹೆಂಡತಿಯರು.
ಅವ್ರ ಯಾರು?
ಒಬ್ಬಕ್ಕೆ ಜಿಂಕಾದೇವಿ, ಒಬ್ಬಕ್ಕೆ ಚುಂಬಳಾದೇವಿ.
ಹೌದಲ್ಲ.
ಜಿಂಕಾದೇವಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದರು.
ಹೌದು.
ಇದು ಹತ್ತಿ ಕಂಕಣ ಆಯ್ತು.
ಹೌದಲ್ಲ.
ಚುಂಬಳಾದೇವಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದ್ರು. ಇಲ್ಲಿ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು.
ಹೌದೌದಲ್ಲ.
ಹಿಂಗ ಎಂಬತ್ತ ನಾಲ್ಕು ಮಂದಿ ಮಕ್ಕಳೊಳಗ ನಡುವಿನವ ದೇವರಾಜ.
ದೇವರಾಜನಿಂದ.
ದೇವರಾಜನ ಹೊಟ್ಟೆಲೆ ದೂಪಕ್ರಯ, ದೀಪಕ್ರಾಯ, ಆಲಕ್ರಾಯ, ಪಾಲಕ್ರಾಯ, ಆನಕ್ರಾಯ, ಚಾನಕ್ರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪರಾಯ, ಕೊನೆಯದಾಗಿ ಜಕರಾಯ ಮಾಳಿಂಗರಾಯ.
ಮಾಳಿಂಗ್ರ ಈಗ
ನನ್ನಪ್ಪ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು ತಮ್ಮ.
ಅವ್ರ ಯಾರು?
ಹಿರಿ ಮಗ ರೆಬ್ಬರಾಯ, ಬೀರಮುತ್ಯ, ಸೋಮುತ್ಯ, ಕನಮುತ್ಯ.
ಸಾಕಿದ ಮಗ.
ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ, ಹೊನ್ನ ಒಟ್ಟಿಗೆ ಯಂಕಣ್ಣಗೌಡರ ಮಗ, ತಾಯಿ ಶಿವಲಿಂಗಮ್ಮನ ಮಗ.
ತಾಯಿ. ಹೌದ.
ಇನ್ನು ಕೊನೆಯದಾಗಿ ಯಾರು ಉಳಿದ್ರು?
ಯಾರು ಉಳ್ದಾರವ?
ಎಂಬತ್ನಾಲ್ಕು ಮಂದಿ ಮಕ್ಕಳು ಉಳಿದಾರ.
ಹಾ, ಅವ್ರನ್ನ ಏನ್ ಮಾಡ್ಬೇಕತ್ತೀರಿ ಈಗ?
ಅವ್ರ ಹೆಸರ ಮುಂದಿನ ಸಂಧಿ ಹೇಳೋದದ. ಮುಂದ ಕೊನೆಯದಾಗಿ ಪವಾಡ ಮಾಡಿರ್ತಕ್ಕಂಥ ನನ್ನಪ್ಪ ಮಾಳಿಂಗರಾಯನ ಸ್ಟೋರಿ ಮುಂದೆ ಹೇಳೋದೈತಿ.
ಹೌದಾ.
ಅದಕ್ಕೆ ಇರ್ಲಿ, ಬಹಳ ಏನು ಮಾತಾಡೋದು ಬೇಡ, ನೇರವಾಗಿ ವಿಷಯ ಕಡೆ ಹೋಗೋನು.
ಏ ಹೋರ್ಲೆ ವಿಷಯ ಕಡೆ.
ದೇವರು ಮತ್ತು ದೈತ್ರು ಅಂತಕ್ಕಂಥ ವಿಷಯ ಬಹಳ ಉತ್ತಮ ರೀತಿಯಾಗಿ ನಡೆದ.
ಏ ಭಾರಿ ನಡ್ದವ್ರಲ್ಯ.
ಆ ಕಮಿಟಿ ಅವರು ಹಾಕಿರ್ತಕ್ಕಂಥ ದಾರಿ ಒಳಗ ನಾವು ಹೊಂಟಿವಿ.
ಏ ಹೋಗೇಬೇಕಲ್ಲ.
ಆ ಹಾದಿ ಸನ್ನಿನೊಳಗ ನಾವೊಂದು ವಿಷಯ ಹಿಡ್ಕೊಂಡಿನಿ.
ಏನಾಯ್ತು?
ಇದ್ರೊಳಗೆ ಯಾವ್ದು ಹಿಡ್ಕೊಂಡಿನಪ್ಪ ಅಂತಂದ್ರ, ಜಗತ್ತದೊಳಗ ದೇವರ ಅಂತಕ್ಕಂಥವನೇ ಬಹಳ ದೊಡ್ಡವದನ.
ಯಾವಾಗ ಹಿಡಿದ್ರವ ನೀವ? ಹೌದ್.
ದೇವರನ್ನ ನಂಬಿ ಯಾರು ಕೆಟ್ಟಿಲ್ಲ.
ಹೌದೌದಲ್ಲ.
ದೇವರನ್ನ ಯಾರು ನಿಂದಿಸಿ ನಡೆದಾರ ನೋಡು, ಅವ್ರ ಭೂಮಿ ತಲೆ ಮ್ಯಾಗ ಯಾರು ದೈತ್ರು ಉಳಿದಿಲ್ಲ, ಯಾರು ಉಳಿದಿಲ್ಲ ಅಂತಕ್ಕಂಥ ಮಾತ ಬರೇ ದೃಷ್ಟಾಂತ ಕೊಟ್ಟೀನಿ.
ಹೇಳಿದೇವಲ್ಲ. ಹೌದೌದಲ್ಲ.
ಸಿದ್ಧಾಂತ ಮುಂದಿನ ಸಂಧಿ ಹೇಳ್ತೀನಿ ಅಂತಕ್ಕಂಥ ಮಾತು ಹೇಳಿಬಿಟ್ಟೀನಿ.
ಹೌದು.
ಆ ನಮ್ಮ ಸರ್ ಅವರು ಏನು ಮಾಡಿದ್ರ, ನಮ್ಮ ಅಣ್ಣಾಜಿ ಅವರು ದೈತರ ಪಾಲ ಹಿಡ್ಕೊಂಡು ಬಹಳ ಚಂದ ಬೆಳೆಸಿದ್ರ ಅವ್ರು.
ಏನ್ ಮಾಡ್ತಾರ ಅಣ್ಣವರು?
ನೀವೆಲ್ಲಾರು ಕೇಳಿರಿ.
ಏ ಬಾಳ ದೂರ ಹೋಗ್ಯಾರಪ್ಪ.
ಏನ್ ಬೆಳೆಸ್ಯಾರಪ್ಪ ಅಂತಂದ್ರ, ಅವರು ದೈತರನ್ನ ಹೆಚ್ಚ ಮಾಡಿಲ್ಲ.
ಏನೇನ್ ಬೆಳೆಸ್ಯಾರವ?
ಅವರು ದೈತರನ್ನ ಹೆಚ್ಚ ಮಾಡಿಲ್ಲ, ಬರೇ ದೇವರ ಗುಣ ಹಿಂಗದಾವನು ತೋರಿಸಿ ಕೊಟ್ಟ.
ಏನ್ ಮಾಡ್ಯಾರ ಅವರು? ದೈತರ್ನ ಹೆಚ್ಚು ಮಾಡಿ ದೈತರನ್ನ ಕೊಂದಾರ ಇವ್ರು.
ಏ ಹಂಗಲ್ಲಕ್ ಹೋಗ್ಬೇಡ. ದೇವ್ರ ಗುಣ ಕಡಿಮೆ ಅದಾವೋ, ದೇವ್ರ ಬಳಿ ಗುಣ ಎಂತಾವದ ಅಂತಕ್ಕಂತ ಮಾತು ಏನ್ ಹೇಳಿದ್ರ ಅವರು?
ಏನ್ ಹೇಳಿದ್ರವ?
ಆ ಕೃತಾಯುಗ, ತ್ರತಾಯುಗ, ದ್ವಾಪರ ಯುಗ, ಈಗ ನಡೆದಿದ್ದು ಕಲಿಯುಗ.
ಹೌದೌದಲ್ಲ.
ಆ ಎಲ್ಲಿಪ್ಪ ಅಂತಂದ್ರ ತಮ್ಮ ಸಮುದ್ರ ಮತ್ತನ ಮಾಡ್ತಿದ್ರು.
ಹೌದೌದಲ್ಲ.
ಸಮುದ್ರ ಮತ್ತನ ಮಾಡುವಂತ ಸಂದರ್ಭದಾಗ ಅರವತ್ತಾರು ಕೋಟಿ ದೈತರು ದೈತರ ಪಾಲಿದು.
ಹಾ.
ಮೂವತ್ತು ಮೂರು ಕೋಟಿ ದೇವತೆಗಳದಾರ.
ಹೌದು.
ಆ ಸಮುದ್ರ ಮಥನ ಮಾಡೋಕ್ಕಿಂತ ಮೊದಲು ಎಲ್ಲಾರು ಕೂಡಿ ಮಾತುಕತೆ ಏನಾಗೈತಿ?
ಏನ್ ಮಾಡ್ಯಾರತ್ರಿ?
ಸಮುದ್ರದಾಗ ಏನು ಸಿಗತೈತಿ ನೋಡು, ಸಿಕ್ಕಿರ್ತಕ್ಕಂಥದ್ದು ಎಲ್ಲಾರು ಸಮಾನಾಗಿ ಹಂಚ್ಕೊಡತ್ತೇಳಿ ಮಾತುಕತೆ ಆಗಿತ್ತು.
ಹೌದೌದಲ್ಲ.
ಖರೆ ಮತನ ಮಾಡಿದಾಗ ಹದ್ನಾಲ್ಕು ರತ್ನಗಳ ಹುಟ್ಟುದು, ಅದ್ರ ಒಳಗ ಒಂದು ಕಾರ್ಕೋಟಕ ವಿಷ ಸೋಮರಸ ಹುಟ್ಟಿತು, ಒಂದು ಅಮೃತ ಅಂತಕ್ಕಂಥದ್ದು ಹುಟ್ಟಿತು.
ಹೌದು. ಹೌದು.
ಆ ಹುಟ್ಟದಾಗ ಇಲ್ಲಿ ಯಾಕ ನಿಮ್ಮ ದೇವತೆಗಳ ಭೇದ ಭಾವ ಮಾಡಿ ತಾವು ವಿಷ ಏನಪ್ಪಾ ಅಂತಂದ್ರ ಅಮೃತ ಇಟ್ಕೊಂಡ್ರು, ದೈತ್ಯರಿಗೆ ಯಾಕೆ ವಿಷ ಅವರು ಕೊಟ್ರು, ಹಿಂಗ ಯಾಕ ಗುಣ ದೇವರ ಬಲ್ಲಿ ಯಾಕ ಅವರು ಭೇದ ಭಾವ ಮಾಡಿದ್ರು ಅಂತ ಕೇಳ್ತಾರ ಅವರು.
ಹಾ ಹಾ. ನೀವೇನ್ ಹೇಳ್ಬೇಕತ್ರಿ ಈಗ?
ಸರ್ ಅವರಿಗೆ ಒಂದೇ ಒಂದು ವಿಷಯ ಇಲ್ಲಿ ಮಾತು ಹೇಳೋದೈತಿ.
ಏನ್ ಹೇಳ್ತೀರಿ ಮಾತ?
ಏನು ಹೇಳೋದೈತಿಪ್ಪ ಅಂತಂದ್ರ, ಕಾರ್ಕೋಟಕ ವಿಷ ಅಮೃತ ಅಂತಕ್ಕಂಥ ಐತಿಪ್ಪ ಅಂತಂದ್ರ ಈ ಅಮೃತ ಶಕ್ತಿ ಹೆಚ್ಚು ಮಾಡೋದೈತಿ.
ಏನವ?
ಅದು ಅಮೃತ ಕುಡಿದ್ರ ಶಕ್ತಿ ಅಂತಕ್ಕಂಥದ್ದು ಹೆಚ್ಚೈತಿ.
ಹೌದೌದಲ್ಲ.
ಮೊದಲೇ ದೈತ್ರ ಕೆಲಸ ಎಂತಾದು?
ಎಂತದು?
ಎಲ್ಲಾ ಧರ್ಮ ರಕ್ಷಣೆ ದೈತ್ರ ಮಾಡವ್ರಲ್ಲ, ಧರ್ಮ ರಕ್ಷಣೆ ದೈತ್ರ ಮಾಡವ್ರಲ್ಲ, ಧರ್ಮದ ಹಾಳವನ್ನ ಧರ್ಮವನ್ನ ಹಾಳು ಮಾಡವ್ರು ಜಗತ್ತದೊಳಗಿದ್ದಿರ್ತಕ್ಕಂಥ ಎಲ್ಲಾರಿಗೆ ಕಾಡುವಂತ ಕೆಲಸ ಯಾರ್ದೈತಿ?
ಅಲ್ಲ ಅಲ್ಲಲ್ಲ. ಯಾರ್ದು?
ನಿಮ್ಮ ದೈತ್ರದೈತಿ.
ಹೌದೌದಲ್ಲ.
ಇವರು ಒಳ್ಳೆ ಕೆಲಸ ಮಾಡವ್ರಲ್ಲ. ಅವಾಗ ಇವರು ಮನುಷ್ಯರ ವಿಚಾರ ಮಾಡ್ತಾರ ದೇವಾನ ದೇವತೆಗಳು.
ಏನಂತ ಹೇಳಿವ?
ಏನು ವಿಚಾರ ಮಾಡ್ಯಾರ?
ಏನಂತ್ರಿ?
ಈ ಅಮೃತ ಅಂತಕ್ಕಂಥ ಇವರಿಗೆ ಕೊಟ್ಟೆವಪ್ಪ ಅಂತಂದ್ರ ಇವ್ರ ಶಕ್ತಿ ಹೆಚ್ಚಾಗ್ತದ.
ಹೌದೌದಲ್ಲ.
ಈ ಶಕ್ತಿ ಹೆಚ್ಚಾಯ್ತಪ್ಪ ಅಂತಂದ್ರ ಇದೇ ಶಕ್ತಿ ತಗೊಂಡು ಇವ್ರು ರಕ್ಷಣೆ ಮಾಡವ್ರಲ್ಲ, ಎಲ್ಲಾ ಜನರಿಗೆ ಸಾಯಿಸ್ತಾರ ಅಂತ ತಿಳ್ಕೊಂಡು ಒಂದೇ ಒಂದು ಕಾರಣಕ್ಕಾಗಿ ಅವರಿಗೆ ಅಮೃತ ಅಂತಕ್ಕಂಥದ್ದು ಕೊಟ್ಟಿಲ್ಲ.
ಹೌದೌದಲ್ಲ. ಹೌದೌದಲ್ಲ.
ಇಷ್ಟೇ ನಿಮ್ಮ ಮಾತಿನ ಅರ್ಥ ಐತಿ.
ತಿಳ್ಕೊಳ್ಳೋದು ಅಲ್ಲೇ ಅದ.
ಆ ನೀವು ತಿಳ್ಕೊರಿ, ದೈತರ ಕೆಲಸ ಎಂತದು, ದೇವತೆಗಳ ಕೆಲಸ ಎಂತದನ್ನು ಎಲ್ಲರಿಗೂ ಗೊತ್ತ.
ದೈತ್ರ ಎದಕತ್ತಾರ ಒಬ್ಬ.
ದೈತರು ಇವರು ಧರ್ಮ ರಕ್ಷಣೆ ಮಾಡೋರಲ್ಲ, ಇದು ಅವರಿಗೆ ಸಲ್ಲತಕ್ಕದ ಅಲ್ಲ ಅಂತಕ್ಕಂಥ ಒಂದೇ ಕಾರಣಕ್ಕಾಗಿ ಅಲ್ಲಿ ಏನಪ್ಪಾ ಅಂತಂದ್ರ ಅಮೃತ ಅಂತಕ್ಕಂಥ ಕೊಟ್ಟಿಲ್ಲ.
ಹೌದು. ಹೌದು. ಹೌದು.
ಮತ್ತು ನಿಮಗೊಂದು ಮಾತು ಕೇಳ್ತೀನಿ ಇಲ್ಲೇ.
ಏನು ಕೇಳ್ತೀವ ಮಾತಿಲ್ಲಿ?
ಸಮುದ್ರ ಮಥನ ಮಾಡುವಂತ ಸಂದರ್ಭದಾಗ ಕಾರ್ಕೋಟಕ ವಿಷ ದೈತ್ರಿಗೆ ಕುಡಿದಾಗಲಿಲ್ಲ, ದೈತ್ರಿಗೆ ಕುಡಿದಾಗಲಿಲ್ಲ, ಎಲ್ಲಾ ಕಡೆ ಹರಡ್ಲಕತ್ತದು ಕಾರ್ಕೋಟಕ ವಿಷ.
ಹೌದು. ಆಗ್ಲಿಲ್ಲಲ್ಲ. ಹೌದು.
ನಿಮ್ಮ ಬಲ್ಲಿ ಅಷ್ಟು ಶಕ್ತಿ ಇತ್ತಪ್ಪ ಅಂತಂದ್ರ ನೀವು ಕಾರ್ಕೋಟಕ ವಿಷ ಯಾಕೆ ಕುಡಿಲಿಲ್ಲ?
ಕುಡಿಬೇಕಾಗಿತ್ಲ, ಕುಡಿಬೇಕಾಗಿತ್ಲ, ಕುಡ್ದ ಅಲ್ಲಿ ನಿಗರ್ಬೇಕಾಗಿತ್ಲ.
ದೈತರು ಕಾರ್ಕೋಟಕ ವಿಷ ಕುಡಿಲಿಲ್ಲ, ಎಲ್ಲಾ ಕಡೆ ಹರಡ್ಲಕತ್ತ ನಿಮ್ಮ ಅರವತ್ತಾರು ಕೋಟಿ ದೈತರು ಸಾಯ್ತಾರ ಬಾ ಅಂತ ತಿಳ್ಕೊಂಡ ಸಾಕ್ಷಾತ್ ನನ್ನ ದೇವರು ಬಂದ ವಿಷ ಕುಡದ ಗಂಟಲ್ಲ ಇಟ್ಕೊಂಡ ನೀಲಕಂಠ ಅಂತೇಳಿ ಬಿರುದು ಪಡೆದ ನನ್ನ ದೇವರು.
ಹೌದ್ನ? ಏನ್ ಮಾಡ್ದ? ಹೌದು.
ಇದು ಎಲ್ಲರಿಗೆ ಗೊತ್ತಿದ್ದಿರ್ತಕ್ಕಂಥ ವಿಷಯ ಐತಿ.
ಹೌದು ಹೌದಲ್ಲ.
ಮತ್ತ ನಿಮ್ಮ ದೈತರು ಏನಾರೇ ಅಲ್ಲಿ ಪವಾಡ ಮಾಡ್ಯಾರೇನು?
ಹೆಂಗೇನೋಪ್ಪ?
ಶುಕ್ರಾಚಾರ್ಯ ದೇವತೆಗಳಷ್ಟೇ ಶಕ್ತಿ ಇತ್ತಲ್ಲ, ಅವನಿಗೆ ಯಾಕೆ ಕಾರ್ಕೊಟ್ಟಕ್ಕೆ ವಿಷ ಕುಡಿಲಿಲ್ಲ?
ಕುಡಿಬೇಕಾಗಿತ್ತಲ್ಲಪ್ಪ.
ಯಾಕಪ್ಪ ಅಂತಂದ್ರ
ಕಾರ್ಕುಟಿ ದಿವಸ ಅಂದ್ರೆ ಏನಪ್ಪ ಅದ್ರ ಹೆಸರೇನು?
ತಮ್ಮ ಇರ್ಲಿ, ಮುಂದೆ ಬಂದು ಏನು ಮಾತಾಡಿದ್ರು ನೀವೆಲ್ಲಾರು ಕೇಳಿರಿ.
ಹಾ. ಏನೇವ ಮಾತ?
ಏನು ಮಾತಾಡಿದ್ರಪ್ಪ ಅಂತಂದ್ರ ಮೂವತ್ತ ಮೂರು ಕೋಟಿ ದೇವತೆಗಳಿಗೆ ರಾವಣ ಕಾಲೊಳಗ ಹಾಕಿ ಇಟ್ಟುಕೊಂಡಾನ.
ಏನ್ರಿ? ಹೌದೌದು.
ಎಷ್ಟು ದಿವಸ ನಿಮ್ಮ ದೇವತೆಗಳಿಗೆ ರಾವಣ ಕಾಲೊಳಗ ಇಟ್ಟುಕೊಂಡಾನ ಮುಂದಿನ ಸನಿ ಹೇಳತಂಗಿ ಅಂತಂದ್ರ ಅವರು.
ಹೇಳ್ಯಾರಲ್ಲ.
ಅಣ್ಣಾಜಿ ಅವ್ರ,
ಹೇಳ್ರಿ ಅವತ್ತು ತಂಗಿಯವ್ರ.
ರಾವಣ ಏನ ದೈತ್ರೊಳಗ ಬರ್ತಾನೋ ಏನೋ ಬ್ರಾಹ್ಮಣರೊಳಗ ಬರ್ತಾನೋ?
ಹಾ, ಇದು ನನಗ್ ಬೇಕಾಗ್ಯದ ಮೊದಲ.
ಇದು ನನಗ್ ಬೇಕಾಗ್ಯದ. ನಾ ಏನ ಹದಿನೆಂಟು ಪುರಾಣ ಓದ್ಕೊಂಡಕ್ಕೆಲ್ಲ, ಅದ್ರ ಸನಿನೂ ನಾ ಓದಕ್ಕೆಲ್ಲ.
ಇಲ್ಲ ಇಲ್ಲಲ್ಲ.
ನೀವು ಎಲ್ಲ ಓದ್ಕೊಂಡವ್ರಿದ್ರಪ್ಪ ಅಂತಂದ್ರ ಹಿಂಗ ಯಾಕೆ ತಪ್ಪು ತಪ್ಪು ಮಾತಾಡಿ ಜನರಿಗೆ ಮಳ್ಳ ಮಾಡ್ತೀರಿ ನೀವು?
ರಾವಣವ ಯಾನೊಬ್ಬ ಯಾನ?
ರಾವಣ ಬ್ರಾಹ್ಮಣರ ಇವ.
ಹೌದು ಮತ್ತ.
ಹೆಂಗ ಕೇಳು, ಬ್ರಹ್ಮನ ಏನಪ್ಪಾ ಅಂತಂದ್ರ ಬ್ರಹ್ಮನ ನವರಸಗಳವ್ರ ನವ ಮಕ್ಕಳು ಯಾರು?
ಹೆಂಗವ? ಯಾರವ?
ಸಪ್ತ ಮಕ್ಕಳು. ಇವರ ನವಮಾಸದವ್ರು ಯಾರಪ್ಪ ಅಂತಂದ್ರ ಆ ಗುಪ್ತಮಿ ಅಂತಕ್ಕಂತ ಮಗ.
ಯಾರು? ಹೌದು.
ಆ ಗುಪ್ತಮಿ ಅಂತಕ್ಕಂತ ಹೊಟ್ಟಿಲೆ ಯಾರು ಹುಟ್ಟಿ ಬಂದಾರ?
ಯಾರು?
ವಿಶ್ರವ ಅಂತಕ್ಕಂತ ಹುಟ್ಟಿ ಬಂದಾನ.
ಹೌದು.
ವಿಶ್ರವನ ಹೊಟ್ಟಿಲೆ ಯಾರು ಹುಟ್ಟ್ಯಾರ? ರಾವಣ ಹುಟ್ಟ್ಯಾನ. ಇವ ಋಷಿಗಳೊಳಗ ಋಷಿ ಮಗ ಇವ ಅದಾನ.
ಹ್ಮ್.
ನೀವೇನು ಮಾತಾಡ್ಲಕತ್ತೀರಿ? ಹೋಗಿ ದೈತ್ರಿಗೆ ಸೇರ್ಸ್ಲಕತ್ತೀರಿ ನೀವು ರಾವಣಗ.
ಹೆಂಗ ಹಿಂಗ್ಯಾಕೆ ಮಾಡತ್ರಿ ಅಣ್ಣವ್ರ?
ನಿಮ್ಮ ದೈತರ ತೆಳಗ, ನಿಮ್ಮ ದೈತರ ಪಾದ ತೆಳಗ ನಮ್ಮ ಯಾರಪ್ಪ ಅಂತಂದ್ರ ದೇವತೆಗಳ ಉಳ್ದಾರೇನು?
ಇಲ್ಲ.
ಇಲ್ಲ.
ಹೌದು.
ರಾವಣ ಇವ ಒಬ್ಬ ಭಕ್ತದಾನ.
ಹಾ.
ನೀವು ಹೋಗಿ ದೈತ್ರಿಗೆ ಸೇರ್ಸ್ಲಾಕ್ ಹೋಗಬೇಡ್ರಿ. ಹಂಗ ಏನಾರ ದೈತ್ಯದ್ದಪ್ಪ ಅಂತಂದ್ರ ಮುಂದಿನ ಸಂಧಿಗೆ ತೋರಿಸಿ ಕೊಡ್ರಿ, ಅದನ್ನ ಸಿದ್ಧಾಂತ ಮಾಡಿ ಕೊಡ್ರಿ, ತೋರ್ಸೋದೇನು ಬೇಡ.
ರಾವಣ ದೈತ? ದೈತ್ರಿ ಅವರು?
ಯಾಕಪ್ಪ ಅಂತಂದ್ರ ಸುಮ್ಮನೆ ಏನಾರ ಮಾತಾಡದಲ್ರಿ ಅಣ್ಣಾಜಿ ಅವ್ರ.
ಇಲ್ಲ, ಹೋಗ್ಯದಳ್ರಿ.
ಆ ಇರ್ಲಿ ತಮ್ಮ, ಆ ಬಾಳೇನೋ ಮಾತಾಡೋದು ಬೇಡ.
ಹಾ.
ಯಾಕಪ್ಪ ಅಂತಂದ್ರ ನನ್ನ ದೇವರಗಳ ಬಳಿ ಎಂತ ಗುಣ ಐತಿ, ಎಂತ ಹೆಚ್ಚಿನ ಶಕ್ತಿ ದೇವರ ಬಳಿ ಐತಿ.
ಹಾ, ಹೇಳ ಹೇಳು.
ಅದಕ್ಕಲ್ಲೇ ದೇವ್ರಿಗೆ ಏನ್ ಕರ್ದಾರ?
ಏನಂತ ಹೇಳಿ?
ದೇವರು ಅಂದ್ರ ದೇ ಅಂದ್ರ ದೇಹ ಇಲ್ಲದವ, ದೇ ಅಂದ್ರ ದೇಹ ಇಲ್ಲದವ, ವ ಅಂದ್ರ ವರ್ಣ ಇಲ್ಲದವ, ರು ಅಂದ್ರ ರೂಪ ಇಲ್ಲದವನಿಗೆ ನನ್ನ ದೇವರ ಅಂತೇಳಿ ಕರೆದ.
ಹಾ. ಹೌದೌದಲ್ಲ.
ಮತ್ತ ನಿಮ್ಮ ದೈತ ಅಂದ್ರ ಏನು?
ದೈತ ಅಂದ್ರೆ ಏನು?
ದೈ ಅಂದ್ರ ಏನು, ತ ಅಂದ್ರ ಏನು? ಮುಂದಿನ ಸಂಧಿಗೆ ಅಣ್ಣಾಜಿ ಅವ್ರು ಹೇಳ್ತಾರ.
ಹಲೋ, ಹೇಳ್ತಾರ ಹೇಳ್ತಾರ.
ತಮ್ಮ, ಇಷ್ಟೇ ಮಾತಲ್ಲ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕದವನ ದೇವರದಾನ.
ಹಾ. ಹಾ, ಇನ್ನ ಏನದ್ರಿ? ಹ್ಮ್
ಆ ಮತ್ತೆ ಏನಪ್ಪಾ ಅಂತಂದ್ರ ಕಲ್ಲಿನೊಳಗೆ ಇದ್ದಿರ್ತಕ್ಕಂಥ ಕಪ್ಪಿಗೆ ಸಹಿತ ನನ್ನ ದೇವರ ಅನ್ನ ಹಾಕ್ಯಾನ. ಇವು ಬರೇ ದೃಷ್ಟಾಂತ ಹೇಳಿನ್ ನಾನು.
ಹ್ಮ್
ಇದಕ್ಕೆ ಸಿದ್ಧಾಂತ ಒಂದು ಮಾತು ಹೇಳ್ತೀನಿ. ಏನು ಹೇಳೋದೈತಿಪ್ಪ ಅಂತಂದ್ರ, ಆ ನೀವ್ ಎಲ್ಲಾರು ಕೇಳಿರಿ, ಕೃತಾಯುಗ, ತ್ರತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತಕ್ಕಂಥ ಮಾತು ನೀವು ಹೇಳಿದ್ರ ಅವ್ರು.
ಏನಿವ ಮಾತ? ಹಾ, ಹೇಳ್ಯಾರಲ್ರಿ.
ಇದಕ್ಕಿಂತ ಮೊದಲ ಈ ಯುಗಗಳು ತಯಾರಾಗೋಕ್ಕಿಂತ ಮೊದಲ ನೀರು ನಿರಂಕಾರ ಅದ.
ಹೌದಲ್ಲ.
ನೀರು ನಿರಂಕಾರದೊಳಗ ಓಂ ಅಂತಕ್ಕಂಥ ಶಬ್ದ ಹುಟ್ಟ್ಯದ.
ಹೌದು.
ಆ ಓಂ ಅಂತಕ್ಕಂಥ ಶಬ್ದದೊಳಗ ನನ್ನ ದೇವ್ರ ಹುಟ್ಟ್ಯಾನ. ನಿನ್ನ ದೈತ್ಯಲ್ಲಿ ಹುಟ್ಟ್ಯಾನ?
ಹಾ, ಬೇಕಲ್ಲ.
ಎಲ್ಲಿ ಹುಟ್ಟ್ಯಾನ?
ಎಲ್ಲಿ ಹುಟ್ಟ್ಯಾರ ಬಾಬಾ? ಹಂಗೆ ಕೂತಿದ್ದೆ ಸುಳಿ ಮಗನ.
ನೀ ಬಾಳ ತ್ರಾಸ ಮಾಡ್ಕೋಬೇಡ ತಮ್ಮ.
ಇಲ್ಲಿ ಬಾಬಾ ಕೇಳತ್ತಿಲ್ಲಲ್ರಿ. ಹಾ.
ದೈತರದಿಂದ ಏನ ದೇವ್ರ ಹುಟ್ಟ್ಯಾನೋ ಏನ ದೇವರದಿಂದ ದೈತ ಹುಟ್ಟ್ಯಾನ?
ಹ್ಮ್, ಬೇಕಲ್ಲ.
ಇಂಥ ಮಾತುಗಳ ಮಾತಾಡ್ರಿ ಅಣ್ಣಾಜಿ ಅವ್ರ, ಬರೇ ಕಡಿಮೆ ಮಾಡೋದು ಮಾತಾಡಕ್ ಹೋಗ್ಬೇಡ್ರಿ.
ಏ ಅಣ್ಣವರು ಭಾಳ ಶಾಣದಾರ ಕರೆ. ನಾನು ಇದ್ರಾಗ ಕೇಳಿನ, ಇದ್ರಾಗಪ್ಪ ಅಂತಂದ್ರ ಯೂಟ್ಯೂಬ್ನಾಗ.
ಹಾ, ಇರ್ಲಿ.
ಹಾ.
ಯಾಕಪ್ಪ ಅಂತಂದ್ರ ಇರ್ಲಿ.
ಹೌದು.
ಆ ಯಾಕಪ್ಪ ಅಂತಂದ್ರ ನೀರ ನಿರಂಕಾರದೊಳಗ ನನ್ನ ದೇವರ ಹುಟ್ಟ್ಯಾನ.
ನೀವು ಇರ್ಲಿ ಇರ್ಲಿ ಅಂದ್ರೆ ಸೋಫಾ ಹೊಡೆದ ಕಡ್ಯಾಕ ಆಗ್ಬೇಡ್ರಿ, ಮತ್ ನಾ ಬಿಡಲ್ಲ ಮತ್ತ.
ಏ ಇಲ್ಲೋ.
ಹಾ.
ಆ ಮತ್ತು ದೈತರ ಬಲಿ ಎಂತ ಗುಣ ಅದಾವ, ನನ್ನ ದೇವ್ರ ಬಲಿ ಎಂತ ಗುಣ ಅದಾವ.
ಎಂತದು? ಹೌದು.
ಒಂದೇ ಒಂದು ಮಾತು ಹೇಳಿ ಮುಗಿಸೋದೈತಿ.
ಏನಿವ ಮಾತ?
ಆ ಭಸ್ಮಾಸುರ ಅಂತಕ್ಕಂಥ ಇವ ದೈತ ಅದಾನ, ಎಲ್ಲಾರಿಗೂ ಗೊತ್ತ.
ಏ ಕೂನದ್ರಲ್ಲೇ.
ಭಸ್ಮಾಸುರ ಪರಮಾತ್ಮ ನನ್ನ ದೇವರ ಕುರಿತು ತಪಸ್ಸರ ಮಾಡಿದಿವ ದೈತ.
ಹೌದು ಹೌದಲ್ಲ.
ತಪಸ್ಸರ ದೈತ ಮಾಡ್ಯಾನಪ್ಪ ಅಂತಂದ್ರೆ ಇವನ ಭಕ್ತಿಗೆ ನಾ ಮೆಚ್ಚೇನಿ, ಪರಮಾತ್ಮನ ಹೋಗ್ಬೇಕಂತ ತಿಳ್ಕೊಂಡ ಆ ಕೈಲಾಸ ಬಿಟ್ಟು ತೆಳಗ ಬಂದ ಯಾರು? ಪರಮಾತ್ಮ.
ಏ ಬಂದ್ರಲ್ಲ.
ಇವ ದೈತ ಆಗಿರ್ತಕ್ಕಂಥ ಭಸ್ಮಾಸುರಗ ನನ್ನ ದೇವ್ರ ಕೇಳ್ತಾನ. ಏನು ಕೇಳ್ತಾನ?
ಏನಂತ ಕೇಳಿದ್ರಿ ಮಾತ?
ನಿನ್ನ ಭಕ್ತಿಗೆ ಮೆಚ್ಚಿನ ಭಸ್ಮಾಸುರ, ನೀ ಏನು ಬೇಡ್ತಿ ಬೇಡು, ನಿನಗೆ ಬೇಡುದೇ ಕೊಡ್ತೀನಿ ಅಂತೇಳಿ ಇವ ಅಂದ.
ಹೌದೌದಲ್ಲ.
ಅಂದ ಕಾಲಕ್ಕ ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ, ಇವ ದೈತ ಏನು ಮಾಡ್ಯಾನ ಭಸ್ಮಾಸುರ?
ಏನಾತದವ? ಏನ್ ಮಾಡಿ ಅಂತ ಇತ್ತ?
ಹೆಂಗಾದ್ರೂ ಇವ ಮೆಚ್ಚಿನ ಅಂತೇಳಿ ಹೇಳ್ಯಾನ, ನಾ ಏನು ಬೇಡ್ತೀನಿ ಬೇಡುದೇ ಕೊಡ್ತೀನಿ ಅಂತೇಳಿ ಪರಮಾತ್ಮ ಹೇಳ್ಯಾನ.
ಹೌದೌದಲ್ಲ.
ನಾ ಒಳ್ಳೆ ವರ ಕೇಳ್ಬೇಕತ್ತಿವ ಏನು ಕೇಳ್ದ?
ಏನು ಕೇಳ್ರಿ?
ಯಪ್ಪ, ನಾ ಯಾರ ತಲೆ ಮ್ಯಾಗ ಕೈ ಕೊಡ್ತೀನಿ ನೋಡು, ಅವ್ರು ಸುಟ್ಟು ಹೋಗ್ಬೇಕಂತೇಳಿ ವರ ಪಡ್ಕೊಂಡಿವ ನಿಮ್ಮ ದೈತಿವ.
ಹಾ.
ಯಾವ್ರ ತಲೆ ಮ್ಯಾಗ ಕೈ ಇಡ್ತೀನಿ ಅವ್ರು ಸುಟ್ಟು ಹೋಗ್ಬೇಕಂತೇಳಿ ಇವ ವರ ಪಡ್ಕೊಂಡ.
ಹೌದು.
ವರ ಪಡ್ಕೊಂಡ ಪಡ್ಕೊಂಡ ಕೂಡಲೇ ಅವಾಗ ಭಸ್ಮಾಸುರ ಮನುಷ್ಯರ ವಿಚಾರ ಮಾಡ್ತಾನ, ಪರಮಾತ್ಮ ತಥಾಸ್ತಡಿ ಆಶೀರ್ವಾದ ಮಾಡ್ದ.
ಹಾ ಹಾ.
ಆಶೀರ್ವಾದ ಮಾಡ್ದ ಕೂಡ್ಲೆ ಭಸ್ಮಾಸುರ ದೈತ್ಯ ಮನುಷ್ಯರ ವಿಚಾರ ಮಾಡ್ತಾನ, ಇವರೇ ಯಾರ ತಲೆ ಮ್ಯಾಗ ಕೈ ಕೊಡ್ತೀನಿ ಅವ್ರು ಸುಟ್ಟು ಹೋಗ್ಬೇಕಂತೇಳಿ ನನ್ನ ಆಶೀರ್ವಾದ ಮಾಡ್ಯಾನ.
ಏನಂತ್ರಿ? ಹೌದೌದಲ್ಲ.
ಸೃಷ್ಟಿ ಆಳವ ದೇವರದನ, ಇವನ ತಲೆ ಮ್ಯಾಗನ ಕೈ ಕೊಟ್ಟ ಇವನಿಗೆ ಸುಟ್ಟ ನಾ ಸೃಷ್ಟಿ ಆಳ್ಬೇಕಂತೇಳಿ ನಿಮ್ಮ ದೈತನ ಕೆಟ್ಟ ಕೆಟ್ಟ ಗುಣ ಬತ್ತು ಇವನ ಬಲ್ಲಿ.
ಹಾ, ಮನುಷ್ಯನೊಳಗ
ದೈತನ ಬಲಿ ಕೆಟ್ಟ ಗುಣ ಬಿತ್ತು. ಪರಮಾತ್ಮನ ಬೆನ್ನ ಹತ್ತಿ ಹೋದಿವ.
ಹೌದು.
ಪರಮಾತ್ಮನ ತಲೆ ಮ್ಯಾಗ ಕೈ ಕೊಡ್ಲಾಕ ಹೋದ. ಅವಾಗ ಪರಮಾತ್ಮ ಇವನಿಗೆ ಹಿಂಗೆ ಬ್ಯಾಡ, ಹಿಂಗೆ ಬಿಡೋದು ಬ್ಯಾಡ, ಇವನ ಗರ್ವ ನಾಶ ಮಾಡ್ಬೇಕು, ಇವನ ಸುಟ್ಟ ಇವನಿಗೆ
ಹೌದು. ಹಾ, ಶಿಕ್ಷೆ ಆಗ್ಬೇಕು,
ಶಿಕ್ಷೆ ಆಗ್ಬೇಕಂತ ತಿಳ್ಕೊಂಡು ಪರಮಾತ್ಮ ಮೋಹಿನಿ ರೂಪ ತೊಟ್ಟ ನನ್ನ ದೇವರ.
ಹೌದೌದಲ್ಲ?
ಮೋಹಿನಿ ರೂಪ ತೊಟ್ಟ ನಿಂತ ಅವಾಗ ನಿನ್ನ ದೈತ ಭಸ್ಮಾಸುರಿಗೆ ಹೇಳ್ತಾನ ನನ್ನ ದೇವರ ಪರಮಾತ್ಮ, ಆ ನಿನಗ ಏನಪ್ಪಾ ಅಂತಂದ್ರ ನಾ ಏನು ವರ ಕೊಟ್ಟಿನಲ್ಲ, ನಾ ಹೆಂಗ ಮಾಡ್ತೀನಿ ನೋಡು, ಹಂಗ ನೀ ಮಾಡ್ದೆಪ್ಪ ಅಂತಂದ್ರ ನಿನಗ ನಾ ಒಲಿತೀನಿ ಅಂತಕ್ಕಂತ ಮಾತು ಮೋಹಿನಿ ರೂಪದೊಳಗಿದ್ದಿರ್ತಕ್ಕಂಥ ಪರಮಾತ್ಮ ಹೇಳ್ದ.
ಏನಂತ ಹೇಳ್ದವ ಮಾತಾ? ಹ್ಮ್ ಹ್ಮ್ ಹೌದೌದಲ್ಲ?
ದೈತನ ಬಲಿ ಎಂತ ಹುಚ್ಚ ಅವ, ಎಂತ ಹುಚ್ಚ ನೋಡ್ರಿ.
ಹಾ, ಕೇಳವ.
ಏನು ಮಾಡ್ತಾನಪ್ಪ ಅಂತಂದ್ರ, ಆಯ್ತು ನೀ ವಶ ಆಗತ್ತಂದ್ರ ನಾ ಏನು ಮಾಡ್ತೀನಿ ಅಂದವ.
ಹಾ
ಪರಮಾತ್ಮ ಎಲ್ಲಿ ಕೈ ಇಟ್ಟುಕೊಂಡ? ಸೊಂಟದ ಮ್ಯಾಗ ಕೈ ಇಟ್ಟುಕೊಂಡ, ನಿಮ್ಮ ದೈತನು ಸೊಂಟಿನ ಮ್ಯಾಗ ಕೈ ಇಟ್ಟುಕೊಂಡ, ಭುಜದ ಮ್ಯಾಗ ನನ್ನ ದೇವರ ಕೈ ಇಟ್ಟುಕೊಂಡ, ತಿಳಿಲಾರದೆ ನಿನ್ನ ದೈತನು ಭುಜದ ಮ್ಯಾಗ ಕೈ ಇಟ್ಟುಕೊಂಡ.
ಹೌದು, ಬರೋಬರಿ ಅದ. ಅವಾಗ ಏನಾಯ್ತ್ರಿ?
ಯಾವಾಗ ನನ್ನ ದೇವರ ತಲೆ ಮ್ಯಾಗ ಕೈ ಇಟ್ಟುಕೊಂಡ, ನಿನ್ನ ದೈತನು ತಲೆ ಮ್ಯಾಗ ಕೈ ಇಟ್ಟುಕೊಂಡು ಸುಟ್ಟುಕೊಂಡ ನಾಶಾಗಿ ಹೋದ.
ಹೆಂಗೋ ಶಿವ ಇದು.
ಏನು ನಿನ್ನ ದೈತಂದು ಉಳಿತು? ಪರಮಾತ್ಮಗ ಎದುರಾಗಿ ಸುಟ್ಟುಕೊಂಡ ಸತ್ತಲ್ಲ ನಿನ್ನ ದೈತ.
ಹಾ, ಹಿಂಗ ವಿಷಯ ಚಂದಾಗಿ ಬಿಡಿಸ್ಬೇಕು.
ಇಲ್ಲಿ ನನ್ನ ದೇವರ ಶ್ರೇಷ್ಠತೆಯೋ ಏನ ನಿನ್ನ ದೈತ ಶ್ರೇಷ್ಠತೆಯೋ ಸರ್ ಅವರ?
ನನ್ ಲೆಕ್ಕನಾಗ ನೋಡಿದ್ರೆ ನನ್ನ ದೈತ್ಯೇಶ್ವರ ಎಷ್ಟಪ್ಪ, ನಾ ಅವ್ರ ಪಾರ್ಟಿ.
ಏಯ್ ತಮ್ಮ, ಹಂಗೇನಲ್ಲಕ್ ಹೋಗಬೇಡ.
ಆ ಹೆಂಗವ್ವ?
ಯಾಕಪ್ಪ ಅಂತಂದ್ರ ಏನೇನ್ ನಡೀತಿದ್ರು ಸಹಿತ ಎಲ್ಲಾ ದೇವರದಿಂದೇ ಆದ ಅಂತಕ್ಕಂತ ಮಾತು ಹೇಳೋದೈತಿ.
ಹ್ಮ್
ಇವತ್ತಿನ ದಿವಸ ಇಷ್ಟೇ ಮಾತಲ್ಲ.
ಏನ್ ಹೇಳ್ದದ್ರಿನ?
ಏನಾಯ್ತ್ರಿ?
ಏನ್ ಹೇಳ್ದದ್ರಿನ? ಏನ್ ಹೇಳ್ದದ್ರಿನ?
ಇಷ್ಟೇ ಮಾತಲ್ಲ, ನಾವು ನೀವು ಹುಟ್ಟಿ ಬರ್ಬೇಕಾದ್ರ ದೇವರ ಕಾರಣದ.
ಹಾ, ಇನ್ನೊಮ್ಮೆ ಹೇಳಿದನ,
ನಾವು ನೀವು ಹುಟ್ಟಿ ಬರ್ಬೇಕಾದ್ರ ದೇವರ ಕಾರಣದಾನ.
ಇದನ್ನ ಸುಳ್ಳು ಹೇಳಕ್ ಹೋಗ್ಬೇಡ್ರಿ ನಾ ಹತ್ತೀನು.
ಯಾಕೋ
ನಾವು ನೀವು ಹುಟ್ಟಿ ಬರ್ಬೇಕು ನಮ್ಮ ಅಪ್ಪ ಕಾರಣ. ಇದೇನು ಹುಡುಗಡೆ ತೆಗೆದ್ರಿ ನಾಟದನ್ನ ಸುಮ್ಮ ಹೋಲೆ ಬಿಡ್ಲಾತನ ನಾ ಇದು ಬ್ಯಾರನೆ ಹಿಡಿಸಿದ್ ನೀವು ಹಾದಿ.
ನಿಮ್ಮ ದೇವರ ಕಾರಣ ಇಲ್ಲ. ನೀವು ಹುಟ್ಟಿ ಬರ್ಬೇಕಾದ್ರ, ನಾವು ನೀವು ಹುಟ್ಟಿ ಬರ್ಬೇಕಾದ್ರ ಅವ್ವ ಅಪ್ಪ ಕಾರಣ.
ನಮ್ಮವ್ವಪ್ಪ ಕಾರಣ,
ಮತ್ತ ನಿಮ್ಮ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ,
ಅವ್ರವ್ವ ಅಪ್ಪ,
ಅವ್ರ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ ಇಡೀ ಕಾಂದಾನೆ ಅವ್ವ ಅಪ್ಪನದಿಂದ ಬಂದದ, ದೇವ್ರ ಏನೂ ಕಾರಣ ಇಲ್ಲ.
ಅವ್ರವ್ವ ಅಪ್ಪ. ದೇವ್ರ ಇದ್ರ ಎದಕ್ಕೆ ಬರ್ತಾನ್ರಿ ಅವ?
ನಿನ್ನೊಂದು ಮಾತು ಕೇಳ್ತೇನೆ ತಮ್ಮ, ನಿಂದು ಮದುವೆ ಆಗಿರ್ಬೇಕಲ್ಲ?
ಏನ್ರಿ ಅವ? ಏ ಆಯ್ತಲ್ರಿ, ಹೋದ ಯಾವಾಗೋ ಪಂಚಮಿಯಾಗ.
ಮದುವೆ ಆಗ್ಯಾದ, ಮಕ್ಕಳು ಎಷ್ಟದಾವು?
ಏ ಮದ್ವೆ ಆಯ್ತಲ್ಲ, ಮಕ್ಕಳು ಎರಡು ಅದಾವ್ರಿ,
ಅಲ್ಲೋ, ಹೋದ ಪಂಚಮ್ಯಾಗ ಮಕ್ಕ ಮದುವೆ ಆಗ್ಯದತಿ, ಎರಡು ಮಕ್ಕಳು.
ಅವಳಿ ಜವಳಿ ಹುಟ್ಟ್ಯಾವ್ರಿ.
ಹಾ, ಅವಳಿ ಜವಳಿ ಅತ್ನಿ ಅತ್ತಿ.
ಹೌದು.
ಆ ಇರ್ಲಿ, ನೋಡ್ಲಕ್ಕ ಎರಡು ಹುಡುಗರು ಹೆಂಗದಾವು?
ಏ ಭಾರಿ ಅದಾವಲ್ಲ ಖರೆ, ಹುಡುಗ ಏಕ ನಂಬರ್ ಅದ ಖರೆ, ಹುಡುಗಿ ತುಸು ತುಸು ಕುಣ್ತದವ.
ಹಾ, ನೋಡ್ಲಕ್ಕ ಹುಡುಗ ಎಲ್ಲ ಚಂದ ಹುಟ್ಟ್ಯಾನ,
ಏ ಅಗದಿ ದರ್ಶನ್ ದರ್ಶನ್ ಅಂದ್ರ ಯಾರೋ ಏ ಭಾರಿ.
ದರ್ಶನಾಗ ಹುಟ್ಟ್ಯಾನ. ಮತ್ತು ಹುಡುಗಿ ಕುಣ್ತದಂದಿ, ಯಾಕೆ ಕುಣ್ತದ?
ಆ
ದೇವ್ರ ಕಾರಣ ಇಲ್ಲ. ನೀವು ಕಾರಣ ಇದ್ರಪ್ಪ ಅಂತಂದ್ರ ರಾತ್ರಿ ಬೆಳತನ ಕೂಸಿನ ಕಾಲ ತಿದ್ದಿ ಸರಿ ಮಾಡ್ಬೇಕಾಗಿತ್ತಲ್ಲ.
ಆಡ್ ತಲ್ಯಾಗ ಬರ್ಲಿಲ್ರಿ ನನಗ.
ಅಲ್ಲೋ ತಮ್ಮ, ಹಂಗನಿಬೇಡ. ಅಲ್ಲಿ ಏನ ಕುಂಟ ಹುಡುಗಿ ಹುಟ್ಟ್ಯದ ನೋಡು, ಒಂದು ಸ್ವಲ್ಪ ಅದ್ದು ಐತೆ ಅಂತ ನೀ ಅಂದಿದೆಲ್ಲ, ಅಲ್ಲಿ ದೇವ್ರ ಕಾರಣ ಅದಾನ.
ಅದು ದೇವರ ಕಾರಣ. ಹೌದು.
ಏನೇ ನಡಿಬೇಕಾದ್ರೂ ಸಹಿತ ದೇವ್ರ ಕಾರಣ ಅದಾನ ಅಂತಕ್ಕಂತ ಮಾತು ಸಬದ ಕೈ ಐತಿ ಹೇಳೋದೈತಿ.
ಹೌದು.
ಇಷ್ಟೇ ಮಾತಲ್ಲ, ಇನ್ನೊಂದು ನಮ್ಮ ಹಾಲು ಮತದೊಳಗಿಂದ ಹೇಳ್ತೀನಿ.
ಏನ್ ಹೇಳ್ತೀವ ಮಾತ?
ನನ್ನಪ್ಪ ಬೀರ ದೇವ್ರ ಇವ ದೇವ್ರ ಅದ.
ಅದಾರಲ್ಲ ದೇವ್ರು.
ಕ್ವಾಣೇಶ್ವರ ದೈತ ಮಳ್ಳಿ ಮಂಟೂರ ಕಡಿಮ್ಯಾಗ ಮೆರಿತಿದ್ದ.
ಹಾ
ಕ್ವಾಣೇಶ್ವರ ನಿಮ್ಮ ದೈತನ ಪಾರ್ಟಿ ಮಳ್ಳಿ ಮಂಟೂರ ಕಡಿಮ್ಯಾಗ ಮೆರಿತಿದ್ದ.
ಆಗೇನಾಯ್ತ್ರಿ?
ಅಂತ ದೈತನ ಮದ ಮುರಿದ ಜಗತ್ತದೊಳಗ ಎಲ್ಲಿಪ್ಪ ಅಂತಂದ್ರ ಕ್ವಾಣೂರದೊಳಗ ಕರೆ ಸಿದ್ಧಾಗಿ ಕುಂತಾನ ನನ್ನ ದೇವರ.
ಅದು
ನಿನ್ನ ದೈತನ ಕೂನ್ ಏನು ಉಳ್ದದ?
ಏನ್ ಉಳ್ದದ್ರಿ ಮಲ್ಲಣ್ಣವ್ರ?
ಕ್ವಾಣೇಶ್ವರ ದೈತನ ಏನು ಉಳ್ದದ?
ಏನೂ ಇಲ್ಲ, ಹೊಡೋದು ಅಟ್ಟೆ ಕೂನದು.
ಅಲ್ಲ,
ಏ ಇದ್ದು ತಂದು ಹೇಳ್ತಾರಲ್ಲ ಅವ್ರು ಬಾಬಾ.
ಕ್ವಾಣೇಶ್ವರ ಹೇಳ್ತಾರ ಅವ್ರ ಮುಂದಿನ ಸಂಧಿಗೆ.
ಏನ್ರಿ ಕೂನ್ ತಂದು ಹೇಳ್ತಾರಲ್ಲ ಬಾ, ನೀ ಯಾಕೆ ಹೇಳಕತ್ತಿ?
ಏ ಉಳ್ದದ ಹೇಳ್ತಾರ.
ಹೌದು.
ಭೂಮಿ ತಲೆ ಮ್ಯಾಗ ಒಳ್ಳೇದಾಗಿ ಅವನ ಹೆಸರ ದೈತ ಏನಾರೇ ಮಾಡಿದ್ರು ಸಹಿತ ಅವ ಒಳ್ಳೆ ಕೆಲಸ ಮಾಡಿರ್ಬೇಕು, ಅವನಿಗೆ ಪೂಜೆ ಆಗಿರ್ಬೇಕು.
ಹೌದಲ್ಲ.
ಹಂಗ ವಿಷಯಗಳ ಬೆಳಸ್ರಿ.
ಹೌದ್.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡಿ ಭಾಳ ಹೇಳಿ ದೈವಕ್ಕೆ ವಜ್ಜಾಗಲಾರ್ದಂಗ ಮತ್ತು ಮುಂದಿನ ಸಂಧಿಗೆ ಹಂಗೆ ಮಾತಾಡ್ಕೋತ ಹೋಗುದಾದ.
ಹೌದೌದು. ಹೌದ್.
ಈಗ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಚಾಲಿನೊಳಗೆ ನನ್ನ ತಾಯಿ ಬಳಗದ ಮ್ಯಾಗ ಹಾಡೋದೈತಿ.
ಚಾನ್ಸ. ಹೌದೌದು.
ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡು.